ಹೃದಯದ ಆರೋಗ್ಯ ಮಾತ್ರ ಅಲ್ಲ, ಎಲ್ಲ ಆರೋಗ್ಯ ಒಂದೇ. ನಾವು ಈ ನಮ್ಮ ವೆಸ್ಟರ್ನ್ ಸಿಸ್ಟಮ್ನಲ್ಲಿ ಒಂದೊಂದು ಅಂಗವನ್ನು ಬೇರೆ ಬೇರೆ ಮಾಡೋದು ಹಾಗಲ್ಲ. ಮನುಷ್ಯನ ಆರೋಗ್ಯ ಹೇಗೆ ಕಾಪಾಡೋದು ಅಂತ ನೋಡಿದರೆ ಹೃದಯದ ಆರೋಗ್ಯ ಕೂಡ ಅದೇ. ಆದರೆ ಹೃದಯಕ್ಕೆ ಸ್ವಲ್ಪ ಒತ್ತು ಕೊಟ್ಟು ಹೇಗೆ ಅಂದರೆ ತಪ್ಪು ಅಭಿಪ್ರಾಯಗಳನ್ನೆಲ್ಲ ಹರಡಿಸ್ತಾರೆ. ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಕೊಲೆಸ್ಟ್ರಾಲ್ ತಿನ್ನಬಾರ್ದು, ಮಾಡಬಾರ್ದು, ಅದು ಮಾಡಬೇಕು, ಅದೆಲ್ಲ ಸುಮ್ಮನೆ. ಮನುಷ್ಯನ ಆರೋಗ್ಯಕ್ಕೆ ಮೂರು ವಿಷಯಗಳು ಮುಖ್ಯ. ಯಾಕೆಂದರೆ ಮನುಷ್ಯನ ದೇಹ ಅಂತ ನಾವೇನು ತೋ ನೋಡ್ತೇವೆ, ನೋಡಲಿಕ್ಕೆ ದೇಹ ಅಂತ ಏನು ತೋರ್ತದೆ, ಅದು ನಿಜವಾಗಿ ಮನುಷ್ಯನ ಮನಸ್ಸೇ. ಆ ದೇಹ ಅಂತ ತೋರುವುದು ಅದೊಂದು ಇಲ್ಯೂಷನ್, ಮಾಯೆ. ಆ ಮನಸ್ಸಿನಲ್ಲಿ ಏನೂ ಹುಳುಕಿಲ್ಲದಿದ್ದರೆ ದೇಹದಲ್ಲಿ ಆರೋಗ್ಯ ಇರ್ತದೆ. ಮನಸ್ಸಿನಲ್ಲಿ ಪ್ರೀತಿ ತುಂಬಿದ್ರೆ, ನೆಗೆಟಿವ್ ಫೀಲಿಂಗ್ಸ್ ಯಾವುದು ಬರಲಿ ಇಲ್ಲದಿದ್ದರೆ ಪ್ರೀತಿ ಒಳ್ಳೆದಿರ್ತದೆ. ಈಗ ನೀವು ಕೇಳಿದ ಪ್ರಶ್ನೆ ಬಹಳ ಒಳ್ಳೆಯದು. ಯಾಕಂದರೆ ಇತ್ತೀಚೆಗೆ ಹೋದ ತಿಂಗಳಲ್ಲಿ ಹೋದ ತಿಂಗಳಲ್ಲಿ ಹೌದು ಹೋದ ತಿಂಗಳಲ್ಲಿ ಲ್ಯಾನ್ಸೆಟ್ ಅಂತ ಬಹಳ ದೊಡ್ಡ ವೈಜ್ಞಾನಿಕ ವೈದ್ಯಕೀಯ ಪತ್ರಿಕೆ ಇದೆ. ಅದರಲ್ಲೊಂದು ಸ್ಟಡಿ ಬಂದಿತ್ತು. ಅಮೆಝಾನ್ ಫಾರೆಸ್ಟ್ ಅಂತ ಬಹಳ ದೊಡ್ಡ ಕಾಡು ದಕ್ಷಿಣ ಅಮೆರಿಕದಲ್ಲಿ. ಅಲ್ಲಿ ಬೊಲಿವಿಯಾದ ಸೈಡ್ನಲ್ಲಿ ಒಂದು ಬುಡಕಟ್ಟು ಜನಾಂಗದವರಿದ್ದಾರೆ. ಅವರಿಗೆ ಶೀಮಾನೆ ಅಂತ ಹೇಳೋದು. ಶೀಮಾನೆ ಅದನ್ನು ಬರೆಯುವುದು ಇಂಗ್ಲೀಷ್ನಲ್ಲಿ T S I M A N E, ಆದರೆ ಪ್ರೊನೌನ್ಸ್ ಮಾಡೋದು ಶೀಮಾನೆ. ಈ ಶೀಮಾನೆ ಬುಡಕಟ್ಟು ಜನಾಂಗದವರು ಸಾವಿರಾರು ವರ್ಷಗಳಿಂದ ಅಲ್ಲಿದ್ದಾರೆ, ಸಾವಿರಾರು ವರ್ಷಗಳಿಂದ. ಆದರೆ ಅವರಿಗೆ ಯಾವುದೂ ಈ ಲೋಕದ ಅನುಭವ ಇಲ್ಲ. ನಮ್ಮ ಲೋಕ ಅಂತ ನಾವೇನು ಹೇಳ್ತೇವೆ, ಸಿವಿಲೈಸೇಷನ್ ಅಂತ ಹೇಳ್ಕೊಳ್ತೇವೆ, ನಾವು ಬಹಳ ಸುಸಂಸ್ಕೃತ ಎಣಿಸ್ಕೊಂಡಿದ್ದೇವೆ. ನಮ್ಮ ಟಚ್ ಇಲ್ಲ ಅವರಿಗೆ. ಅವರಿಗೆ ಅಂಗಿ ಚಡ್ಡಿ ಕೂಡ ಇಲ್ಲ. ಆದರೆ ಅವರೆಲ್ಲರೂ ನೂರು ವರ್ಷದವರೆಗೆ ಬದುಕ್ತಾರೆ, ನೂರ ಹತ್ತು ವರ್ಷದವರೆಗೆ ಬದುಕ್ತಾರೆ, ಆರೋಗ್ಯದಿಂದಿದ್ದಾರೆ, ಏನೂ ಆಗುವುದಿಲ್ಲ ಅವರಿಗೆ. ಮುಪ್ಪು ಮತ್ತು ಏನಾದರೂ ಹಾವು ಕಚ್ಚೋ ಅಥವಾ ಹುಲಿ ತಿಂದ ಸಾಯುವುದು ವಿನಃ ಕಾಯಿಲೆಯಿಂದ ಯಾರೂ ಸಾಯುವುದಿಲ್ಲ. ಹಾಗಾಗಿ ಹೃದಯದ ಆರೋಗ್ಯ ನಿಮಗೆ ಒಳ್ಳೆಯದಿರಬೇಕಾದ್ರೆ ಮುಖ್ಯವಾಗಿ ಮನಸ್ಸಿನ ಆರೋಗ್ಯವನ್ನು ಒಳ್ಳೆಯದಾಗಿ ಇಟ್ಕೊಳ್ಳಿ, ಮನಸ್ಸನ್ನು ಶುದ್ಧಿಯಾಗಿ ಇಟ್ಕೊಳ್ಳಿ, ಮನಸ್ಸಿನಲ್ಲಿ ಪ್ರೀತಿ ತುಂಬಿಟ್ಕೊಳ್ಳಿ. ಮನಸ್ಸಿನಲ್ಲಿ ಪ್ರೀತಿ ತುಂಬಿಸಿದಾಗೆ, ಮನಸ್ಸನ್ನು ಶುದ್ಧೀಕರಿಸಿದ ಹಾಗೆ ಅದಕ್ಕೆ ಸಾಬೂನಾಗಿ ತೊಳಿಲಿಕ್ಕಾಗೋದಿಲ್ಲ. ಆ ಮನಸ್ಸು ಹೇಗೆ ಅಂದರೆ, ನಾ ಅದರಲ್ಲಿ ಒಂದು ವಿಚಾರ ಇದ್ದರೆ ಅದು ಹೊರಗೆ ಹೋದರೆ ಇನ್ನೊಂದು ವಿಚಾರ ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಉಂಟು. ಆದ್ದರಿಂದ ಒಳ್ಳೆ ವಿಚಾರಗಳನ್ನೆಲ್ಲ ಒಳಗೆ ಹಾಕಿದರೆ ಕೆಟ್ಟ ವಿಚಾರಗಳು ಹೊರಗೆ ಬರ್ತವೆ, ಕೆಟ್ಟ ವಿಚಾರಗಳು ಒಳಗೆ ಹೋಗ್ಲಿಕ್ಕೆ ದಾರಿ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ನೀವು ಬೆಳಿಗ್ಗೆ ಪ್ರಾಣಾಯಾಮ ಮಾಡುವಾಗಲ, ಮೆಡಿಟೇಷನ್ ಮಾಡುವಾಗಲ ಈ ಕೆಟ್ಟ ವಿಚಾರಗಳು ಏನಿದ್ರೆ ಇದನ್ನು ಹೊರಗಾಕಿ ಒಳ್ಳೆ ವಿಚಾರಗಳನ್ನು ತಿಳಿ ತುಂಬಿಸಿಕೊಳ್ಳಿ. ಮತ್ತು ಎಲ್ಲರೂ ನನ್ನವರು ಅಂತ ತಿಳಿಸಿಕೊಳ್ಳಿ. ಆಪ್ತೋಪಸೇವಿ ಭವೇತ ಆರೋಗ್ಯ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಹಾಗೆ ಎಲ್ಲರೂ ನನ್ನವರು, ನಾವೆಲ್ಲರೂ ಒಂದೇ ಅಂತ ಇಟ್ಸ್ಕೊಂಡ್ರೆ ಬಹಳ ಒಳ್ಳೆಯದು.